ಲಿಂಗಾಯತ ನೌಕರರ ಸಮಾವೇಶ ಮತ್ತು ಅಭಿನಂದನಾ ಸಮಾರಂಭದ ಹಾಗೂ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಾರದಾ ವೀರ ಬಸವ ಮಹಾಸ್ವಾಮಿಗಳವರ ಮಡಿದಾವರೆಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ಯಾರಪ್ಪ? ಅಧ್ಯಕ್ಷತೆಯನ್ನು ವಹಿಸಿರುವ ವೀರಶೈವ ಲಿಂಗಾಯತ ನೌಕರ ಸಂಘ ಕ್ಷೇಮ ಸಂಘದ ಅಧ್ಯಕ್ಷರು ಮಿತ್ರರಾಗಿರ್ತಕ್ಕಂಥ ಸನ್ಮಾನ್ಯ ನಿಜಲಿಂಗಪ್ಪನವರೇ. ಯಾರು ನಿಜಲಿಂಗಪ್ಪನವರು? ಬಾಪ ಇಲ್ಲಿ ಮುಂದೆ ಬಾರು. ತಾಲೂಕು ಅಧ್ಯಕ್ಷ, ಜಿಲ್ಲಾಧ್ಯಕ್ಷ ಯಾರು? ನಿಜಲಿಂಗವ್ರೆ. ಅದೇ ಅವ್ರಿಗೊಂದು ಫೋಟೋ ಹಾಕ್ಸಿ. ಎಲ್ಲ ಪದಾಧಿಕಾರಿ ಸನ್ಮಿತ್ರರೇ, ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವ ತುಮಕೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ಶ್ರೀ ಜ್ಯೋತಿ ಗಣೇಶ್ ಅವರೇ, ನನ್ನ ಆತ್ಮೀಯರು ವೀರಶೈವ ಲಿಂಗಾಯತ ಮಹಾಸಭಾ ತುಮಕೂರು ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ಡಾಕ್ಟರ್ ಪರಮೇಶ್ ಅವರೇ, ಕಂದಾಯ ಸಚಿವರ ಆಪ್ತ ಕಾರ್ಯದರ್ಶಿಗಳು ಮಿತ್ರ ಆಗಿರ್ತಕ್ಕಂಥ ರವಿ ತಿರುಮಲಾಪುರ ಅವರೇ, ಯೋಜನಾ ಸಚಿವರ ಆಪ್ತ ಕಾರ್ಯದರ್ಶಿಗಳಾದ ಸೋಮಶೇಖರ್ ಅಪ್ಪ, ಯಾರಪ್ಪ ಸೋಮಶೇಖರ್? ಸೋಮಶೇಖರ್ ಅವರೇ, ಅಧ್ಯಕ್ಷರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ತುಮಕೂರು ಘಟಕದ ಸಿದ್ಧಲಿಂಗಪ್ಪನವರೇ, ಮಿತ್ರ ಆಗಿರ್ತಕ್ಕಂಥ ಶಶಿಧರ್ ಹುಲ್ಕುಂಟೆ ಅವರೇ, ಸನ್ಮಾನ್ಯ ಪಾಲನೇತ್ರ ಅವರು, ಅಧೀಕ್ಷಕ ಇಂಜಿನಿಯರ್, ಯಾರು ಅಧೀಕ್ಷಕ ಇಂಜಿನಿಯರ್ ಪಾಲನೇತ್ರ ಅವರು? ಯಾಕೆ ಹೇಳಿಲ್ವ ನೀವು? ಮಿತ್ರ ಆಗಿರ್ತಕ್ಕಂಥ ನಟರಾಜ್ ಅವರೇ, ಸೋಮಶೇಖರಯ್ಯನವರೇ, ಉಮೇಶ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಕೆನರಾ ಬ್ಯಾಂಕಿನ ನಿವೃತ್ತ ನೌಕರ ಸಂಘದ ಅಧ್ಯಕ್ಷರಾದ ಕಿರಿಕ್, ಏನು ನಿಮ್ಮ ಹೆಸರು, ಪೂರ್ತಿ ಹೆಸರು? ಕೊಪ್ಪಳ ಕಿರಿಕ್ ನಾಗರಾಜ್ ಅವರೇ, ಜೋರ ಹೊಡಿರಪ್ಪ ಚಪ್ಪಾಳೆ ಅವರಿಗೆ. ಕಿರಿಕ್ ಮಾಡೋದವ್ರಿಗೆ ಎಸಿವರು ನಮ್ಮಿಂಗಣ್ಣ. ಹಿರಿಯರಾಗಿರ್ತಕ್ಕಂಥ ಎಲ್ಲ ನೌಕರ ಬಂಧುಗಳೇ, ತಾಯಂದಿರೇ, ಆಹ್ವಾನಿತ ಗಣ್ಯರೇ, ಮಾಧ್ಯಮದ ಸನ್ಮಿತ್ರರೇ, ತುಮಕೂರು ನೌಕರರ ಸಂಘ ಸೇವಾ ಲಿಂಗಾಯತ ಸಮಾವೇಶ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾವುದೇ ಧರ್ಮೀಯರಿಗೆ ಒಂದು ಸಣ್ಣ ಅಪಚಾರವೂ ಕೂಡ ಮಾಡಿದಾಗೆ ಎಲ್ಲರನ್ನೂ ಕೂಡ ನಮ್ಮವ ನಮ್ಮವ ಎನ್ನುವ ಬಸವಣ್ಣನವರ ನಾಣ್ಣುಡಿಗೆ ತಕ್ಕಂತೆ ತಮ್ಮ ಕರ್ತವ್ಯವನ್ನು ನಿರ್ವಹಣೆ ಮಾಡುವ ಜೊತೆಯಲ್ಲಿ ನಾವು ಕೂಡ ಸಮಾಜಮುಖಿಯಾಗಿ ಜೀವನವನ್ನು ಸಾಗಿಸ್ತಾ ಇದ್ದೀವಿ ಅನ್ನೋದನ್ನು ತೋರ್ಪಡಿಸುವ ಒಂದು ದೊಡ್ಡ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಅದಕ್ಕೆ ನಿಮ್ಮ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ, ನಿಮಗೆ, ನಿಮ್ಮ ಕುಟುಂಬದವರಿಗೆ ಪರಮ ಪೂಜ್ಯ ನಡೆದಾಡುವ ದೇವರು ಶ್ರೀ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಕೃಪಾಶೀರ್ವಾದ ಸದಾ ಇರಲಿ ಎಂಬ ಪ್ರಾರ್ಥನೆಯನ್ನು ಮಾಡಿ, ಸಿದ್ಧಲಿಂಗ ಮಹಾಸ್ವಾಮಿಗಳವರು ಕೂಡ ಹಾಕಿದ್ದೀನಿ, ಬಂದಿದ್ರೋ ಇಲ್ಲೋ ಗೊತ್ತಿಲ್ಲ. ನಾನು ಇಲ್ಲಿ ಬರೋದಕ್ಕೆ ಮುಂಚಿತವಾಗಿ ರಾಷ್ಟ್ರವನ್ನು ಉದ್ದೇಶಿಸಿ ರಾಷ್ಟ್ರದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಮನ್ ಕಿ ಬಾತ್ನಲ್ಲಿ ಕೆಲವಾರು ವಿಚಾರಗಳನ್ನು ಪ್ರಸ್ತಾಪವನ್ನು ಮಾಡಿದ್ರು. ಈ ಸಾರಿಯ ಮನ್ ಕಿ ಬಾತ್ನಲ್ಲಿ, ಹೋದ ಸಾರಿ ನಾನು ಪಾಂಡಿಚೇರಿಯಲ್ಲಿ ನೋಡಿದ್ದೆ, ಒಂದು ತಿಂಗಳಲ್ಲಿ ಒಂದು ಸಾರಿ ಹೇಳಿದ್ದನ್ನ ಮತ್ತೊಂದು ಸಾರಿ ರಿಪೀಟ್ ಮಾಡೋದಿತ್ತು. ಇವತ್ತಿನ ಒಂದು ಮನ್ ಕಿ ಬಾತಿನ ಕಾರ್ಯಕ್ರಮ ಹತ್ತಾರು ಕಾರ್ಯಕ್ರಮಗಳನ್ನು ನೋಡಿರ್ತಕ್ಕಂಥ ನನಗೆ ಒಂದು ಹೊಸ ಚೈತನ್ಯವನ್ನು, ಹೊಸ ಹುರುಪನ್ನು, ಹೊಸದಾಗಿ ಏನೆಲ್ಲವನ್ನು ಮಾಡ್ತಕ್ಕಂಥ ಈ ಒಂದು ದೊಡ್ಡ ಯುವಕರ ಪಡೆ ಭಾರತ ದೇಶದಲ್ಲಿ ಇದೆ ಅನ್ನೋದನ್ನು ತೋರಿಸ್ತಕ್ಕಂಥ ದೊಡ್ಡ ಕೆಲಸವನ್ನು ರಾಷ್ಟ್ರದ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ. ನಾನು ನಿಮ್ಮೆಲ್ಲರ ಪರವಾಗಿ, ತುಮಕೂರು ಜನತೆಯ ಪರವಾಗಿ ಅವರನ್ನು ಅಭಿನಂದಿಸ್ತೀನಿ. ಇವತ್ತು ವೀರಶೈವ ಲಿಂಗಾಯತರು ಸ್ವಾಭಿಮಾನಕ್ಕೆ ಮತ್ತೊಂದು ಹೆಸರಾಗಿ ಕೆಲಸವನ್ನು ಮಾಡ್ತಕ್ಕಂಥವ್ರು. ಯಾವುದೇ ಭಾಷೆಯವರಿರಲಿ, ಯಾವುದೇ ಜಾತಿಯವರಿರಲಿ, ಅವ್ರು ಎಷ್ಟೇ ತೊಂದರೆ ಕೊಟ್ಟಿರಲಿ, ಎಷ್ಟೇ ಅವರು ಅನಾನುಕೂಲ ಮಾಡಿದ್ರು, ಪರಾವಲಂಬಿಗಳಾಗಿ ಬದುಕನ್ನು ಯಾವ ರೀತಿ ರೂಪಿಸಿಕೊಳ್ಬೇಕು ಅನ್ನೋದಕ್ಕೆ ಸಹಸ್ರಾರು ವರ್ಷದ ಇತಿಹಾಸ ಇರ್ತಕ್ಕಂಥದ್ದು ಈ ಧರ್ಮೀಯರಿಗೆ. ಕಾರದೇಶ್ವರ ಮಠದ ಪೂಜ್ಯ ಶ್ರೀಗಳವರು ಇಲ್ಲಿ ಕುಳಿತಿದ್ದಾರೆ. ನಾನು ಆ ಮಠಕ್ಕೆ ಮೊದಲೊಂದೆರಡು ಸಾರಿ ಹೋಗಿದ್ದೆ. ಅದಾದಮೇಲೆ ನನ್ನ ಮಿತ್ರರಾದ ರವಿ ಹಬ್ಬ ಅವರು ಕರ್ಕೊಂಡು ಹೋದ್ರು. ಆ ಮಠದ ಇತಿಹಾಸವನ್ನು ಕೇಳಿ ಹರಗುರು ಚಪ್ಪರ ತಪ್ಪ ಗುರು ಚರಮೂರ್ತಿಗಳು, ತಪಸ್ವಿಗಳು, ಪವಾಡ ಪುರುಷರು ಏನೆಲ್ಲ ಮಾಡಿದ್ರೆ ಆಯ್ತದೆ ಅನ್ನೋದಕ್ಕೆ ಆ ಕಾರದೇಶ್ವರ ಮಠವೂ ಕೂಡ ಒಂದಾಗಿದೆ. 100 ವರ್ಷದ.
ಹಿಂದೆ ಇದ್ದಂಥ ಮಹಾಸ್ವಾಮಿಗಳು ಕೊಟ್ಟಂಥ ಒಂದು ಶಾಪ, ಅದು ಯಾವ ಊರದು, ಅದಕ್ಕೇನಂತೀವಿ ನಾವು? ಬೆಳಗಾವಿ, ಬೆಳ್ಳಾವಿ, ಬೆಳ್ಳಾವಿ ಮಠ. ಎಲ್ಲ ವಿಚಾರಗಳನ್ನು ಸಾಮಾನ್ಯ ಜನರ ನಂಬಿಕೆಗೆ ತಕ್ಕಂತೆ, ಸಾಮಾನ್ಯ ಜನರ ಒಡನಾಟಕ್ಕೆ ತಕ್ಕಂತೆ, ಸಾಮಾನ್ಯ ಜನರ ಬದುಕಿನಲ್ಲಿ ಕೆಲವು ಬದಲಾವಣೆಯನ್ನು ತರ್ತಕ್ಕಂಥದಕ್ಕೆ ಈ ಸಮಾಜ ತನ್ನದೇ ಆದಂಥ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ. ಮಠಮಾನ್ಯಗಳು, ಅರಗುರು ಚರಮೂರ್ತಿಗಳು, ವಿದ್ಯಾಸಂಸ್ಥೆಗಳು, ಮತ್ತೊಂದು ಮಗದೊಂದು ಜೊತೆಯಲ್ಲಿ ಅನ್ಯ ಧರ್ಮೀಯರನ್ನು ಕೂಡ ಅತ್ಯಂತ ಆದರದಿಂದ, ಪ್ರೀತಿ ವಿಶ್ವಾಸದಿಂದ ಕಾಣ್ತಕ್ಕಂಥ ಒಂದು ದೊಡ್ಡತನವಾಗಿದೆ. ಈ ಧರ್ಮೀಯರಾಗಿ ತಾವು ಏನು ಕೈಗೊಂಡಿರ್ತಕ್ಕಂಥ ಕೆಲಸಗಳಿಗೆ ನಿಮ್ಮ ನಿಷ್ಕಲ್ಮಶವಾದ ಮನೋಭಾವನೆಯಿಂದ ಒಳ್ಳೆಯ ಕೆಲಸವನ್ನು ಮಾಡಿ ಬರ್ತಕ್ಕಂಥ, ನೊಂದು ಬರ್ತಕ್ಕಂಥ ಜನರಿಗೆ ಸಹಾಯವನ್ನು ಮಾಡ್ತಕ್ಕಂಥ ನಿಮ್ಮ ದೊಡ್ಡತನಕ್ಕೆ ನಾನು ಋಣಿಯಾಗಿರ್ತೇನೆ. ಯಾವುದೇ ಕಾರಣಕ್ಕೆ ಬೇರೆಯವರ ಮನಸ್ಸನ್ನು ಕೆಡಿಸಿ ಕಾನೂನು ಚೌಕಟ್ಟಲ್ಲಿ ಇರ್ತಕ್ಕಂಥದ್ದನ್ನು ಮಾಡಿದ್ರೆ ಇಲ್ಲಿ ಅಪಚಾರ ಆಯ್ತದ ಅನ್ನುವ ಭಾವನೆಯನ್ನು ಮರೆತು ತಮ್ಮ ದಕ್ಷತೆಯನ್ನು ತಾವು ಕೆಲಸವನ್ನು ಮಾಡುವುದರ ಮುಖೇನ ಸಾಮಾನ್ಯರಿಗೂ ಕೂಡ ನ್ಯಾಯ ಒಂದೇ ಇದೆ ಅನ್ನೋದನ್ನು ಎತ್ತಿ ತೋರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅನ್ನುವ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಮತ್ತೊಂದು ಬಾರಿ ನಾನು ಬರ್ತೀನಿ. ಅಧ್ಯಕ್ಷರೇ, ಜಿಲ್ಲಾಧ್ಯಕ್ಷ ಅವರು ಉಮೇಶ್ ಅವರೇ, ಒಂದ್ಸಾರಿ ಕರೆಯೋಣ, ಸೇರೋಣ. MP ಕಚೇರಿಯಲ್ಲಿ ಇವಾಗ ತಾನೇ ಉದ್ಘಾಟನೆ ಮಾಡಿದ್ದೇವೆ. ವಾರಕ್ಕೆ ಒಂದು ಸಾರಿ ನಾನು ತುಮಕೂರಿನಲ್ಲಿ ಇರ್ತೀನಿ. ಮಂತ್ರಿ ಆಗಿದ್ದೇನೆ. ಭಾರತ ಸರ್ಕಾರ ನನಗೆ ಕೆಲವಾರು ಜವಾಬ್ದಾರಿಯನ್ನು ನೀಡಿದೆ. ನಮ್ಮ ಜ್ಯೋತಿ ಹೇಳ್ತಾ ಇದ್ರು 1,000 ಕೋಟಿ ಅಂತ. 14-15 ಸಾವಿರ ಕೋಟಿ ರೂಪಾಯಿಗಳನ್ನು ಈಗಾಗಲೇ ನಾವು ಈ ಜಿಲ್ಲೆಯ ಕೆಲಸಗಳಿಗೆ ಮಂಜೂರಾತಿಯನ್ನು ಕೇಂದ್ರ ಸರ್ಕಾರದಿಂದ ಕೊಡಿಸಿದ್ದೇನೆ. 1,000 ಕೋಟಿ ರೂಪಾಯಿ, 317 ಕೋಟಿ ರೂಪಾಯಿಯನ್ನ ಕೊಬ್ಬರಿ ಪರ್ಚೇಸ್ ಮಾಡಿ ಸುಮಾರು ವರ್ಷಗಳಾಗಿತ್ತು. ಜನರ ಕಾತರತೆ ನೋವನ್ನು ಅನುಭವಿಸಿ ಅವ್ರ ಅಕೌಂಟ್ಗೆ ಹಾಕಿದ್ದೇವೆ. ಇನ್ನೂ 691 ಕೋಟಿ ರೂಪಾಯಿಯನ್ನ ಇನ್ನೊಂದು 8 ದಿವಸದಲ್ಲಿ ಅದು ಕೂಡ ಬಿಡುಗಡೆ ಮಾಡಿಸಿ ಹಣವನ್ನು ಕೂಡ ಹಾಕ್ತಾ ಇದ್ದೀವಿ. ಒಂದು ನೀರಾವರಿಗೆ ಹೆಚ್ಚಿನ ಆದ್ಯತೆ ನೀಡ್ತಕ್ಕಂಥದ್ದು. ಏನು ಸುಮಾರು ವರ್ಷದ ಎರಡು ಇಲಾಖೆಗಳಿದ್ದು, ಎರಡು ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂಥ ಎರಡು ಯೋಜನೆಗಳು, ತಿಪಟೂರು, ತುಮಕೂರು, ಊರುಕೇರಿ, ಕೊರಟಗೆರೆ, ಮಧುಗಿರಿ ಮಡಕಶಿರ ಮತ್ತು ಪಾವಗಡದ ರಾಯದುರ್ಗ ಹೋಗ್ತಕ್ಕಂಥ 206 ಕಿಲೋಮೀಟರ್ ರೈಲ್ವೆ ಯೋಜನೆ ಸುಮಾರು ವರ್ಷದಿಂದ ಹಾಗೆ ಕುಂಠಿತವಾಗಿತ್ತು. ಅದೇ ರೀತಿಯಾಗಿ ದಾವಣಗೆರೆ, ಚಿತ್ರದುರ್ಗ, ತುಮಕೂರಿನ ಮತ್ತೊಂದು ರೈಲ್ವೆ ಯೋಜನೆ ಪುಸ್ತಕದಲ್ಲೇ ನಿಂತಿತ್ತು. ಈ ಎರಡನ್ನೂ ಕೂಡ ಕೈಗೆತ್ತಿಕೊಂಡು ಕರ್ನಾಟಕ ಸರ್ಕಾರದ ಸಹಕಾರದಿಂದ ಅಲ್ಲಲ್ಲೇ ಟೆಂಡರ್ಗಳನ್ನು ಕರೆದಿದ್ದೇವೆ. ಈ ಎರಡು ಯೋಜನೆಗಳಿಗೆ ನಮಗೆ ಆಗ್ತಕ್ಕಂಥ ಖರ್ಚು ಸುಮಾರು 6,500-7 ಸಾವಿರ ಕೋಟಿ ರೂಪಾಯಿ. ಜ್ಯೋತಿ ಗಣೇಶ್ ಅವರೇ, ಈಗಾಗಲೇ ಸ್ಯಾಂಕ್ಷನ್ ಮಾಡಿಸಿದ್ದೀವಿ. 1,000 ಕೋಟಿ ಅದಕ್ಕೂ ಬಿಡುಗಡೆಯನ್ನು ಕೂಡ ಮಾಡಿಸಿದ್ದೇವೆ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, 350 ಕೋಟಿ ರೂಪಾಯಿಗಳ ಓವರ್ ಬ್ರಿಡ್ಜನ್ನು ಇವತ್ತು ನಾವು ಕಟ್ಟಬಾರ್ದು. ನೀವು ನೌಕರರಿದ್ದೀರಿ, ಅತಿ ಹೆಚ್ಚು ಸಂತೋಷ ಪಡ್ತಕ್ಕಂಥವರಲ್ಲಿ ನೀವುಗಳು ಕೂಡ ಒಬ್ಬರಾಗಿದ್ದೀರಿ. ನಾವು ಮಾಡುವ ಕೆಲಸಗಳು ಬೇರೆಯವರಿಗೆ ಅನಾನುಕೂಲ ಆಗಬಾರ್ದು, ನಾವು ತೆಗೆದುಕೊಳ್ತಕ್ಕಂಥ ತೀರ್ಮಾನಗಳಿಂದ ಬೇರೆಯವರಿಗೆ ಮುಜುಗರ ಆಗಬಾರ್ದು, ನಾವು ಕೊಡುವ ಕೆಲವು ಸಂದೇಶಗಳು ಬೇರೆಯವ್ರಿಗೂ ಕೂಡ ಪೂರಕವಾಗಿರಬೇಕು ಅನ್ನೋದು ಈ ಸಮಾಜ ನಡೆದು ಬಂದ ದಾರಿಯಲ್ಲಿ ಇರ್ತಕ್ಕಂಥ ಒಂದು ದೊಡ್ಡ ಒಂದು ನಮಗೆ ಶಕ್ತಿ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ಇನ್ನೊಂದು ಸಾರಿ ಮಾತಾಡ್ತೀನಿ ನೋಡಪ್ಪ, ನಾನು ಬೇರೆಯವ್ರಂಗೆ ಜಾಗ ಕೊಡ್ತೀನಿ ಮತ್ತೊಂದು ಕೊಡ್ತೀನಿ ಅಂತ ಹೇಳೋನಲ್ಲ, ಸುಳ್ಳು ಹೇಳೋಕ್ಕೆ ನಾನು ತಯಾರಾಗಿಲ್ಲ. ಇದು ನಡೆದಾಡುವ ದೇವರು ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು ಜಾಗ ಇದ್ದಾಗ ಇಡೀ ವಿಶ್ವವನ್ನೇ ಭೂಪಟದಲ್ಲಿ ಪರ್ಯಟನೆ ಮಾಡಿರ್ಬೋದು, ಆದರೆ ತುಮಕೂರಿನ ಒಂದೊಂದು ಮುಖಂಡರು ಕೂಡ ಹಾಗಾಗಿದೆ. ಅದೇ ರೀತಿ ಕರದೇಶ್ವರ ಮಠದ ಸ್ವಾಮಿಗಳು, ಇವರ ಹಿಂದೆ ಇದ್ದಂಥ ಪವಾಡ ಪುರುಷರು ಕೊಟ್ಟರೆ ಶಾಪ, ಇಟ್ಟರೆ ವರ ಅಂತ ಪುಣ್ಯಾತ್ಮಗಳ ಒಂದು ಸನ್ನಿಧ್ಯತೆಯಲ್ಲಿ ನೀವು ಇವತ್ತು ನಡೀತಾ ಇದ್ದೀರಿ. ನಾನು ನಿವೇಶನ, ಜಾಗ, ಮತ್ತೊಂದು ಮಗದೊಂದು ದಯಮಾಡಿಸ್ತೀನಿ ಅಂತ ಹೇಳೋದಿಲ್ಲ. ಅದು ಜ್ಯೋತಿ ಎಲ್ಲಾರು ಇದ್ದರೆ ಹುಡುಕ್ಬಿಟ್ಟು ಕೊಡಲಿ, ನಂದೇನು ತಕರಾರಿಲ್ಲ. ನಾನು ಭಾರತ ಸರ್ಕಾರದವನು, ನನ್ನ ಕೈಲಿ ಆಗೋ ಕೆಲಸ ಅಲ್ಲ. ಆ ಜ್ಯೋತಿ ಎಲ್ಲ ಹುಡುಕ್ಬಿಟ್ಟು ಕೊಟ್ಟರೆ ನನ್ನ ಫಂಡಲ್ಲಿ ಅವನು ಹೆಂಗೆ 2 ಲಕ್ಷ 5 ಲಕ್ಷ ಕೊಡ್ತಾನೆ, ನಾನು ಒಂದು 10-20 ಲಕ್ಷ ಕೊಡ್ತೀನಿ. ಯಾಕೆ ಹೇಳ್ತೀನಿ ಅಂದರೆ, ನಾವೇನಾದ್ರು ಒಂದು ಹೇಳಿದ್ರೆ ಜ್ಯೋತಿ 100 ಜನ ಬರ್ತಾರೆ. ಸೋಮಣ್ಣವ್ರು ಕರೆದಿದ್ದು ಅದೇ ಅಂತಾರೆ. ನಾನು ನಿಮಗೆ ವಿನಂತಿ ಮಾಡ್ತೀನಿ, ಇಲ್ಲೇ ನಿಮ್ಮ ಪಕ್ಕದಲ್ಲೇನೆ ಕಂದಾಯ ಸಚಿವರು ಆಪ್ತ ಕಾರ್ಯದರ್ಶಿ ಇದ್ದಾರೆ, ಅವ್ರು ಹಿಡ್ಕೊಳ್ರಿ, ಎಲ್ಲ ಸರಿ ಹೋಯ್ತದೆ. ಯಾಕೆ ಹೇಳ್ತೀನಿ ಅಂದರೆ, ಯಾವುದೇ ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಈ ಕೆಲಸವನ್ನು ಮಾಡೋಣ ಅನ್ನೋ ಒಂದು ಮಾತನ್ನು ಹೇಳಿ, ಈಗಾಗಲೇ ನಾನು ಸಿದ್ಧಗಂಗಾ ಶಿವಕುಮಾರ ಮಹಾಸ್ವಾಮಿಗಳವರ ಹೆಸರನ್ನು ಸುಮಾರು 120 ಕೋಟಿ ರೂಪಾಯಿಗಳಲ್ಲಿ ರೈಲ್ವೆ ಸ್ಟೇಷನನ್ನು ಮಾಡ್ತಾ ಇದ್ದೀವಿ. ಅದು ಆ ರಸ್ತೆಯನ್ನು ಮಾಡಿ ರಾಜ್ಯ ಸರ್ಕಾರಕ್ಕೆ ಬರೆದಿದ್ದೀವಿ. ನಿಮಗೆ ಬರ್ತದೆ ರೆವಿನ್ಯೂಗೆ, ನಮ್ಮ ನೋಟ್ಗಾಗಲೇ ಬಂದಿದೆ. ಅದನ್ನು ಮಾಡಿ ದಯವಿಟ್ಟು ನಮ್ಗೆ ಕಳಿಸಿದ್ರೆ ನಾವು ಅಲ್ಲಿಂದ ಅಧಿಕೃತವಾಗಿ ಅದನ್ನು ಕೆಲಸವನ್ನು ಮಾಡ್ತೀವಿ. ಅದೇ ರೀತಿ ಕ್ಯಾತ್ಸಂದ್ರದ ರೈಲ್ವೆ ಸ್ಟೇಷನ್ಗೆ ಸಿದ್ಧಗಂಗಾ ಮಠ ಕ್ಯಾತ್ಸಂದ್ರ ರೈಲ್ವೆ ಸ್ಟೇಷನ್ ಅಂತಲೇ ಅದಕ್ಕೂ ಕೂಡ ಮಾಡಿದ್ದೇವೆ. ಅದಲ್ಲದೆ ನಿನ್ನೆ ತಾನೇ ಮೊನ್ನೆ ತಾನೇ ಒಂದು ವಂದೇ ಭಾರತ್ ರೈಲನ್ನು ಬಿಟ್ಟಿದ್ದೇವೆ. ಸರ್ಕಾರಿ ನೌಕರರು ಹಂಗನ್ಬಿಟ್ಟು ಎಲ್ಲರೂ ಬೆಂಗಳೂರಿಗೆ ಹೋಗಿ ಸೇರ್ಕೋಬೇಡ್ರಿ. ಇನ್ನೊಂದು ಮುಂದಿನ ತಿಂಗಳು 23 ಮತ್ತು 24 ಉಮೇಶ್ ಅವರೇ 8:30 ಗಂಟೆಗೆ ಇಲ್ಲಿ ಬಿಡ್ತೀವಿ, 10 ಗಂಟೆಗೆ ಬೆಂಗಳೂರಿಗೆ ಹೋಗ್ತೀವಿ. ತಿರ್ಗಾ ಅಲ್ಲಿಂದ 5:45ಕ್ಕೆ ಬಿಡ್ತೀವಿ, 7 ಗಂಟೆಗೆ ತುಮಕೂರು ಬರ್ತೀವಿ. ಹಾಗಿರೋದ್ರಿಂದ ಒಂದು ಮೆಮೊ ಟ್ರೈನನ್ನು ಮತ್ತೊಂದು ಟ್ರೈನನ್ನು ಆದೇಶ ಮಾಡಿದ್ದೇವೆ, ಅದು ಕೂಡ ನಿಮಗೆ ಬರ್ತದೆ. ಇವೆಲ್ಲಕ್ಕಿಂತ ಮಿಗಿಲಾಗಿ ಇಂಡಸ್ಟ್ರಿಯಲ್ ಕಾರಿಡಾರು ಭಾರತ ದೇಶದಲ್ಲಿ, ಸೌತ್ ಇಂಡಿಯಾದಲ್ಲಿ ಒಂದು ದೊಡ್ಡ ಇಂಡಸ್ಟ್ರಿಯಲ್ ಕಾರಿಡಾರ್ ಆಗ್ತಾ ಇರೋದು ದಾಬಸ್ಪೇಟೆ, ವಸಂತ ನರಸಾಪುರ ಮತ್ತೊಂದು ಸಿರಾ, ಈ ಮೂರನ್ನು ಒಟ್ಟಿಗೆ ಸೇರಿಸಿ ಒಂದು ದೊಡ್ಡ ಇಂಡಸ್ಟ್ರಿಯಲ್ ಕಾರಿಡಾರನ್ನು ಕೂಡ ಮಾಡ್ತಾ ಇದ್ದೀವಿ. ಈಗಾಗಲೇ ನಮ್ಮೆಲ್ಲರ ಮಾರ್ಗದರ್ಶಕರಾದ ಜೆ ಎಸ್ ಬಸವರಾಜಣ್ಣವ್ರದ್ದು ಒಂದು ಕೊರಗಿತ್ತು, ತುಮಕೂರಿಗೆ ಒಂದು ಔಟರ್ ರಿಂಗ್ ರೋಡ್ ಬೇಕು, ಔಟರ್ ರಿಂಗ್ ರೋಡ್ ಬೇಕು ಅಂತ. ಕೆಲವಾರು ಸಮಸ್ಯೆಗಳಿಂದ ಅದನ್ನು ಮುಕ್ತಿ ಕೊಡಿಸ್ತಕ್ಕಂಥದ್ದು ಕೂಡ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿದ್ದೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಏನು ಇವತ್ತು ಈ OBC DBC ಇವೆಲ್ಲ ನೀವು ಮಾತಾಡೋದಲ್ಲ, ನಾವು ಮಾತಾಡೋದಲ್ಲ. ಸಂದರ್ಭ ಬಂದಾಗ ಅದಕ್ಕೇನು ಮಾಡಬೇಕು, ಎತ್ತು ಮಾಡಬೇಕು ಅನ್ನೋದನ್ನ ಕುತ್ಕೊಂಡು ಚರ್ಚೆ ಮಾಡೋಣ. ಎಲ್ಲದಕ್ಕೂ ದೊಡ್ಡ ಸಭೆ ಕರೆದು ಒಳ್ಳೆ ಅಡುಗೆ ಮಾಡಿಸಿರ್ತೀರಿ, ಎಲ್ಲ ಆದ್ಮೇಲೆ ಊಟ ಮಾಡಿ ಹೋಗೋದೇ ದೊಡ್ಡದಲ್ಲ. ನಾವೇನು ಹೇಳ್ತೀವೋ ಅದು ಆಗಬೇಕಾಯ್ತದೆ. ನರೇಂದ್ರ ಮೋದಿಯವರ ಕಾರ್ಯವೈಖರಿಯನ್ನು 2.75 ತಿಂಗಳು ನಾನು ನೋಡಿದೆ. 15-16 ವರ್ಷಗಳ ಕಾಲ ರಾಜ್ಯದ ಮಂತ್ರಿಯಾಗಿದ್ದೆ. 5 ಬಾರಿ ಶಾಸಕ, 2 ಬಾರಿ ವಿಧಾನ ಪರಿಷತ್ ಸದಸ್ಯ, 2 ಬಾರಿ ನಗರ ಪಾಲಿಕಾ ಸದಸ್ಯನಾಗಿದ್ದೆ. ಅವರಲ್ಲಿರ್ತಕ್ಕಂಥ ಅಂತರಾಳದ ಭಾವನೆಗಳು, ಈ ದೇಶದ ವ್ಯವಸ್ಥೆಯಲ್ಲಿ ಧ್ವನಿ ಇಲ್ಲದವರು ಕೂಡ ಯಾವ ರೀತಿ ಬದುಕಬೇಕು ಅನ್ನೋದನ್ನು ಕಲಿತಕ್ಕಂಥ ಪ್ರಾಮಾಣಿಕವಾದ ಪ್ರಯತ್ನವನ್ನು ನಾವು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ಸಮಾಜ ನಮ್ಮಲ್ಲೇನು ಎಲ್ಲರೂ ಶ್ರೀಮಂತರಿಲ್ಲ, ನಮ್ಮಲ್ಲಿ ಎಲ್ಲರೂ ದೊಡ್ಡ ಮನುಷ್ಯರಿಲ್ಲ. ಇವತ್ತು ಕೂಡ ಗುಡಿಸಲು ಮನೆಗಳಲ್ಲಿ ವಾಸ ಮಾಡ್ತಕ್ಕಂಥ ಬಹುತೇಕ ಸಮಾಜದ ನನ್ನ ಸಮಾಜದ ಅಣ್ಣ ತಮ್ಮಂದಿರಿದ್ದಾರೆ. ಅದನ್ನು ಕೂಡ ನಾವು ಗಮನಿಸಬೇಕಾದ ಅವಶ್ಯಕತೆ ಇದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಾವು ಒಂದೊಂದು ಸಾರಿ ಬನ್ನಿ, ನಾನು ವಾರದಲ್ಲಿ ಒಂದಿನ ಇರ್ತೀನಿ.
ಬೆಳಿಗ್ಗೆ ಬಂದರೆ ಸಂಜೆವರೆಗೂ ಇರ್ತೀನಿ, ಅವಕಾಶ ಸಿಕ್ಕಿದ್ರೆ ಮನೆಯಲ್ಲೂ ಇದೆ, ಇಲ್ಲೇ ಮಲ್ಕೋತೀನಿ. ನಿಮ್ಮ ಕೆಲಸಗಳೇನಿದೆ, ನಿಮ್ಮ ಆತ್ಮೀಯರ ಕೆಲಸಗಳೇನಿದೆ, ಆದರೆ ಒಂದು ನಿಮಗೆ ನನ್ನ ಮನವಿ, ಪರಾವಲಂಬಿಗಳಾಗಿ ಜೀವನವನ್ನು ಸಾಗಿಸುವ ಸಂದರ್ಭದಲ್ಲಿ ಕಡು ಬಡವರನ್ನ, ಸಾಮಾನ್ಯರನ್ನ, ಯಾವುದೇ ವರ್ಗದ ಜನರನ್ನ ನಿಮ್ಮ ಕಚೇರಿಗೆ ಬಂದಾಗ ನೀನು ಯಾವ ಸಮಾಜ ಅನ್ನುವುದನ್ನು ಬಿಟ್ಟು ನಮ್ಮಿಂದ ನಿಮ್ಗೆ ಏನಾಗಬೇಕು ಅನ್ನೋ ಒಂದು ದೊಡ್ಡ ದೂರದೃಷ್ಟಿಯ ಚಿಂತನೆಯನ್ನು ಉಳ್ಳವರಾಗಿ ಅದನ್ನು ಮೈಗೂಡಿಸ್ಕೊಂಡಿರ್ತಕ್ಕಂಥ ಯಾವುದಾದ್ರೂ ಒಂದು ಸಮಾಜ ಇದ್ದರೆ ಅದು ವೀರಶೈವ ಲಿಂಗಾಯತ ಸಮಾಜ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಪೂಜ್ಯ ಶ್ರೀಗಳವರ ಪಾದಗಳಿಗೆ ಮತ್ತೊಮ್ಮೆ ನನ್ನ ನಮನಗಳನ್ನು ಮಾಡಿ, ನನ್ನ ಅಧಿಕಾರಿಗಳು, ರೈಲ್ವೆ ಇಲಾಖೆ ಅಧಿಕಾರಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು, ಇಡೀ ಕರ್ನಾಟಕದ ಅರ್ಧ ಭಾಗದ ನೋಡ್ತಕ್ಕಂಥ ಅಧಿಕಾರಿಗಳು ಬಂದು ಕಾಯ್ತಾ ಇದ್ದಾರೆ. 11 ಗಂಟೆಗೆ ಬರ್ತೀನಂದ್ರೆ 1 ಗಂಟೆ ಆಗಿದೆ. ನಿಮ್ಗೆ ಕ್ಷಮೆ ಕೋರ್ತೀನಿ, ದಯಮಾಡಿ ಅಲೋ ಮಾಡಿ. ಮತ್ತು ಹೊನ್ಕಲ್ ಮಠದ್ದು ಅದನ್ನು ದಯವಿಟ್ಟು, ಆ ಸ್ವಾಮೀಜಿ ಕೂಡ ಒಬ್ಬ ತಪಸ್ವಿ ಇದ್ದಾರೆ, ಅವ್ರದ್ದು ಒಂದು ಜಾಗದಲ್ಲಿ ದಯಮಾಡಿ ತಾವು ಕಳಿಸ್ಕೊಡಿ. ಅದನ್ನು ನಾನು ಕೂಡ ಮಾತನಾಡ್ತೀನಿ ಅನ್ನೋ ಮಾತನ್ನು ನಮ್ಮ PS ಅವ್ರಿಗೆ, ಕಂದಾಯ ಸಚಿವರ ಆಪ್ತ ಕಾರ್ಯದರ್ಶಿಗೆ ವಿನಂತಿ ಮಾಡಿ ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ನಿಮ್ಮ ನೋಡೋ ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ಈ ನೌಕರ ಸಂಘದ ಅಧ್ಯಕ್ಷರಾದ ಉಮೇಶ್ ಅವರಿಗೆ, ಅವರೆಲ್ಲ ಸಹೋದ್ಯೋಗಿ ಆತ್ಮೀಯ ನನ್ನ ಅಣ್ಣ ತಮ್ಮಂದಿರಿಗೆ, ತಾಯಂದಿರಿಗೆ ನಿಮಗೆಲ್ಲ ನನ್ನ ನಮನಗಳನ್ನು ಸಲ್ಲಿಸಿ, ಬಹುತೇಕ ಕುಟುಂಬದ ನನ್ನ ತಾಯಂದಿರು ಬಂದಿದ್ದೀರಿ. ಮುಂದಿನ ಚುನಾವಣೆ ನಡೆಯುವಾಗ 33% ನಿಮಗೆ ಬರ್ತದೆ. ಆ 33%ನಲ್ಲಿ ಯಾವ್ಯಾವ ಹೆಣ್ಮಕ್ಳು ತಯಾರಾಗ್ತಿರೋ ತಯಾರಾಗ್ತಕ್ಕಂಥದ್ದಕ್ಕೆ ಪ್ರಧಾನಮಂತ್ರಿಗಳು 1 ಲಕ್ಷ ಯುವಕರನ್ನ ಪ್ರೇರೇಪಣೆ ಮಾಡ್ತಕ್ಕಂಥ ಕೆಲಸವನ್ನು ಮೊನ್ನೆ ತಾನೇ ಸ್ವತಂತ್ರೋತ್ಸವದ ದಿನ ಸಂದೇಶವನ್ನು ಕೊಟ್ಟಿದ್ದಾರೆ. ನನಗೊಂದು ಆಸೆ ಇದೆ, 33% ಆದಮೇಲೆ ಬಹುತೇಕ ಗಂಡಸರಿಗೆ ಕೆಲಸನೂ ಕಡಿಮೆ ಆಯ್ತದೆ, ಬಹುತೇಕ ಗಂಡಸರಿಗೆ ಕೆಲಸನೂ ಕಡಿಮೆ ಆಯ್ತದೆ. ಇಲ್ಲ PS ಅವರೇ, ಇದು ಒಂದು ರೀತಿಯ ಬೆಳವಣಿಗೆಗೆ, ಅಭಿವೃದ್ಧಿಗೆ ಪೂರಕವಾದ ಒಂದು ಸಂದೇಶ ಆಗ್ತದೆ. ಈ ನಿಟ್ಟಿನಲ್ಲಿ ನೀವುಗಳೇ ಅಧಿಕಾರಿಗಳೇ ಮಾಡಬೇಕಾದವರು ದೇಶವನ್ನು ಸರಿ ಮಾಡೋದಾಗಲಿ, ಈ ದೇಶದ ಅಭಿವೃದ್ಧಿಯನ್ನು ಕಾಣ್ತಕ್ಕಂಥದ್ದಾಗಲಿ ರಾಜಕಾರಣಿಗಳೇ ಮಾಡ್ತಾರೆ ಅಂದರೆ ನಾನು ಒಪ್ಪೋದಿಲ್ಲ. ಅದರ ಜೊತೆಯಲ್ಲಿ ಅಧಿಕಾರಿಗಳ ಕೈ ಜೋಡಿಸಿದ್ರೆ ಮಾತ್ರ ಇದನ್ನು ಸರಿಪಡಿಸ್ಬೋದು ಅನ್ನೋ ಮಾತನ್ನು ಹೇಳಿ ಪೂಜ್ಯರಿಗೆ ನೀವೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.